ನಾನು ನಮ್ಮ ಸರ್ಕಾರ ಬಂದ ಮೇಲೆ ನಾವು ಎಲೆಕ್ಟ್ರಿಸಿಟಿ ವಿಚಾರದಲ್ಲಿ ತುಂಬ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿದ್ದು. ಯಾಕಂದ್ರೆ ಬಿಟ್ರೆ ಅಲ್ಲಿ ತನಕ ಡಿಮ್ಯಾಂಡ್ ಜಾಸ್ತಿ ಇರಲಿಲ್ಲ. ಒಂದೇ ಸತಿ ಡಿಮ್ಯಾಂಡ್ ಜಾಸ್ತಿ ಆಗಿತ್ತು. ನಾವು ಆ ಸಮಯದಲ್ಲಿ ಎಲ್ಲ ಥರ್ಮಲ್ ಪ್ಲಾಂಟ್ಗಳನ್ನ ರಿನೋವೇಷನಿಗಾಗಿ, ಮೇಂಟೆನೆನ್ಸಿಗಾಗಿ ಕ್ಲೋಸ್ ಮಾಡಿದ್ವಿ. ಸುಮಾರು ತಮಗೆಲ್ಲ ಗೊತ್ತಿದೆ, ಒಂದೂವರೆ ತಿಂಗಳು ಸ್ವಲ್ಪ ಕಷ್ಟ ಆಗಿದ್ದರೂ ಸಮೇತ ನಮ್ಮ ಎಲ್ಲ JCS ಇರ್ಬೋದು, MD ಇರ್ಬೋದು, ಎಲ್ಲ ಎಸ್ಕಾಮ್ MDಗಳು, ಎಲ್ಲ ಇಂಜಿನಿಯರ್ಗಳು ಆಸ್ ಎ ಟೀಮ್ ಆ್ಯಕ್ಚುಲಾಗಿ ಎಲ್ಲ ಕೆಲಸ ಮಾಡಿ, ತಮಗೆಲ್ಲ ಗೊತ್ತಿದೆ, ಸಮ್ಮರ್ಗಿಂತ ಮೊದಲೇ ನಾವು ಡಿಕ್ಲೇರ್ ಮಾಡ್ತೀವಿ, ಈ ಸಮ್ಮರ್ಲಿ ಪವರ್ ಕಟ್ಟಿಲ್ಲ, ಬರೋದಿಲ್ಲ ಅಂತ ಇಟ್ಟುಬಿಟ್ಟು ಅಂಥ ಒಂದು ಧೈರ್ಯ ಹೇಳಿಕೆ ಕೊಡಲಿಕ್ಕೆ ನಮ್ಮ ಇಡೀ ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟ್ ಅವರೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ ಎಂಬ ಒಳ್ಳೆ ಇದು ಹೇಳ್ತೀವಿ. ಅದಕ್ಕೋಸ್ಕರ ದೇವರು ಸಮೇತ ನಮ್ಮಲ್ಲಿ ಈ ವರ್ಷ ಒಂದು ಕನಿಕರ ಇಟ್ಬಿಟ್ಟು ಒಂದು ಆಶೀರ್ವಾದ ಮಾಡಿದ್ದಾರೆ. ಎಲ್ಲ ನಮ್ಮ ರಿಸರ್ವ್ ಸಮೇತ ಫುಲ್ಲಾಗಿದೆ. ಈ ವರ್ಷ ಅಂತೂ ಯಾವುದೇ ರೀತಿಯಲ್ಲಿ ನಮಗೆ ತೊಂದರೆ ಬರದಂಗೆ ದೇವರ ಸಮೇತ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅದರಿಂದ ಈ ಶುಭವಾರ್ತೆ ಸಮೇತ ನಿಮಗೆ ಹೇಳ್ತೀನಿ. ಆದರೆ ನಮಗೆ ಈ ಮಳೆ ಸ್ವಲ್ಪ ಹೆಚ್ಚಾಗಿದ್ದರಿಂದ ಕೆಲವರಿಗೆಲ್ಲ ಸ್ವಲ್ಪ ಕಷ್ಟ ಆಗಿದೆ. ಕೆಲವರು ಪ್ರಾಣ ಸಮೇತ ಕಳ್ಕೊಂಡಿದ್ದಾರೆ. ಅದಕ್ಕೆ ನಮಗೆ ದುಃಖನೂ ಇದೆ. ಅದರ ಜೊತೆಯಲ್ಲಿ ಯಾರೇ ತೊಂದರೆ ಇದ್ದರೂ ಸಮೇತ ನಮ್ಮ ಲೈನ್ ಮ್ಯಾನ್ಗಳು ಹಗಲು ರಾತ್ರಿ ಕೆಲಸ ಮಾಡ್ತಿದ್ದಾರೆ. ಒಂದು ಚಿಕ್ಕಮಗಳೂರಲ್ಲಿ ಒಂದು ಟವರೇ, ದೊಡ್ಡ ಟವರೇ ಹೋಯಿತು. ಸುಮಾರು 6 ಡೇಸಲ್ಲಿ, 7 ಡೇಸಲ್ಲಿ ಅದನ್ನು ರಿಸ್ಟೋರ್ ಮಾಡಿಬಿಟ್ಟು ಜನಕ್ಕೆ ಕೊಡ್ತಾರೆ. ಸ್ವಲ್ಪ ಯಾವುದೇ ಮರ ಬಿದ್ದುಬಿಟ್ಟು ನಾನು ಹೋಗಿ ನೋಡಿದ್ದೀನಿ, ಈ ಮರ ಬಿದ್ದುಬಿಟ್ಟು ಇದು ಆಗಿ ತುಂಬ ತೊಂದರೆ ಆಗಿದೆ. ಒಂದು ಸತಿ ಅದು ರಿಸ್ಟೋರ್ ಮಾಡಬೇಕಾದ್ರೆ ನಮ್ಮ ಹತ್ರ ಕಂಡಕ್ಟರ್ ಇದೆ, ನಮ್ಮ ಹತ್ರ ಟ್ರಾನ್ಸ್ಫಾರ್ಮರ್ ಇದೆ, ಎಲ್ಲ ಇರ್ತದೆ. ಆದರೆ ಜನ ಹೋಗ್ಬಿಟ್ಟು ಕೆಲಸ ಮಾಡಬೇಕಾಗ್ತದೆ. ಅದಕ್ಕೆ ತಮ್ಗೆ ಗೊತ್ತಿದೆ, ತಾವು ಸಮೇತ ಎಲ್ಲ ಗೊತ್ತಿದೆ. ಆ ಥರ ಸ್ವಲ್ಪ ಜನರಿಗೆ ಸ್ವಲ್ಪ ತೊಂದರೆ ಆಗ್ತದೆ. ಒಂದು ವಾರ, ಒಂದು 3-4 ಡೇಸು. ಅದನ್ನು ಈಗಾಗಲೇ ಎಸ್ಕಾಮ್ MDಗಳು ಹೇಳಿದ್ದಾರೆ, ಎಲ್ಲಿದ್ದರೂ ಸಮೇತ ಅವರಿಗೆ ವರ್ಕ್ ಮ್ಯಾನ್ ಶಾರ್ಟೇಜ್ ಇದ್ದರೆ ಇಮಿಡಿಯೇಟಾಗಿ ತೊಗೊಳ್ಳಿ ಅಂತ ಹೇಳಿದ್ವಿ. ಅದಕ್ಕೆ ನಮ್ಮದೇನು ಬೇಕಾಗಿಲ್ಲ, ಎಮರ್ಜೆನ್ಸಿ ಇದೊಂದು ತೊಗೊಳ್ಳಿ ಅಂತ ಸಮೇತ ಆದೇಶ ಕೊಟ್ಟಿದ್ದೀವಿ. ಅದಕ್ಕೆ ನೀವು ಸಮೇತ ನಿಮ್ಮ ಮಾಧ್ಯಮದ ಮಿತ್ರರಿಗೆ ಸಮೇತ ನಾನು ನನ್ನ ಅಭಿನಂದನೆಗಳು ಮತ್ತು ವಂದನೆಗಳು ಹೇಳ್ತೀನಿ. ನೀವು ಸಮೇತ ನಮಗೆ ಸಹಕಾರ ಮಾಡಿದ್ದಾರೆ. ಬಹುಶಃ ಈ ಒಂದು ಅವಧಿಯಲ್ಲಿ ನಾವು ಹೆಚ್ಚಿಗೆ ಬೇರೆ ರಾಜ್ಯಗಳಿಂದ, ಅದರಲ್ಲಿ UP ಮತ್ತು ಪಂಜಾಬಿಂದ ಬಾರ್ಟರ್ ಸಿಸ್ಟಮಲ್ಲಿ ಯೂಶಲಿ ದುಡ್ಡು ಕೊಟ್ಟುಬಿಟ್ಟು ನಾವು ತೆಗಿಬೇಕಾಗಿತ್ತು. ಇದು ನಾವೇನು ಹೇಳಿದ್ವಿ ಅವರಿಗೆ, ನೀವು ನಮಗೆ ಪವರ್ ಕೊಡಿ, ಈಗ ನಮ್ಮ ಮಳೆಗಾಲದಲ್ಲಿ ನಿಮಗೆ ಕೊಡ್ತೀವಿ ಅಂತ ಇಟ್ಟುಬಿಟ್ಟು ಈಗ ನಾವು ಅವರ ಹತ್ರ ಪವರ್ ತೆಗೆದುಬಿಟ್ಟು ಮಳೆಗಾಲದಲ್ಲಿ ವಾಪಸ್ ಕೊಡ್ತಾ ಇದ್ವಿ. ಅದೇ ರೀತಿಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ನಿಮಗೆ ಈಗಾಗಲೇ ಹೇಳಿದ್ದೀನಿ, ನಮ್ಮ RK Singh ಅವರು ನಮ್ಮ ಎನರ್ಜಿ ಮಿನಿಸ್ಟ್ರ್ ಇದ್ದರು ಸೆಂಟ್ರಲ್ ಗೌರ್ಮೆಂಟಲ್ಲಿ, ಅವರು ಸಮೇತ ನಮಗೆ ಭಾರಿ ಸಹಕಾರ ಕೊಟ್ಟಿದ್ದರು. ಇಮಿಡಿಯೇಟಾಗಿ ನಮಗೆ ಪವರ್ ಅಲರ್ಟ್ ಮಾಡುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಅದಕ್ಕೆ ಅವರಿಗೂ ಎಲ್ಲರಿಗೂ ನಿಮಗೂ ಸಮೇತ ವಂದನೆಗಳು ಹೇಳ್ತಾ ಇದ್ದೀನಿ.
ಎಷ್ಟೆಷ್ಟು ಕೊಟ್ಟಿದ್ರು? ಎಷ್ಟೆಷ್ಟು ಕೊಟ್ಟಿದ್ರು ಅವರು ಈ ಇದ್ರದ್ದು UP and Punjab ನೀವು ಎಷ್ಟು ತೊಗೊಂಡಿದ್ದೀರಿ?
ಅದನ್ನು ಡೀಟೇಲ್ಸ್ನ ಅದನ್ನು ಡೀಟೇಲ್ಸ್ ಕೊಡ್ತೀನಿ ನಾನು, ನಮ್ಮವ್ರು ಕೊಡ್ತಾರೆ, ಅದನ್ನು ಕಳ್ಸ್ಕೊಡ್ತೀನಿ, ಯಾರಿಗೆ ಬೇಕಾದರೂ ಕೊಡ್ತೀನಿ. ಅದೆಲ್ಲ ಇದೆ ನಮ್ಮ ಹತ್ರ, ಎಲ್ಲ ತೊಗೊಂಡಿದ್ದೀವಿ. ಅದನ್ನು ಈಗ ವಾಪಸ್ ಕೊಡ್ತಾ ಇದ್ದೀವಿ.
ಮತ್ತು ಈ ವರ್ಷದಲ್ಲಿ ವಿಶೇಷವಾಗಿ ಎಲ್ಲ ನಮ್ಮಲ್ಲಿ ನೀರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.